Hi friends, welcome back to my YouTube channel. ನಾವಿವಾಗ ನಮ್ಮ ಅವ್ವ ನಾನು ಸೇರ್ಕೊಂಡು ಮುದ್ದೆ ಮಾಡ್ತಾ ಇದೀವಿ ನೋಡಿ. ಮಮ್ಮಿಯವರು
ಮುದ್ದೆ ಮಾಡ್ತಾ ಹೇಳಕ್ಕೆ ಮಾಡಿ ಮುದ್ದೆ ಮುದ್ದೆ ತಿರುವಿಟ್ಟಾಳು.
ಕೋಲಿಲ್ದ ನಂಗೆ ಅದ್ರಲ್ಲಿ ತಿರುತ್ತಿದ್ಯಾ?
ಹೆಂಗ ಅದ್ರಾಗ ಮಾಡೋದು.
ವಾ.
ಮುದ್ದೆ ಕೋಲಾಗ ಮಾಡಲ್ಲ.
ನಮ್ಮವ್ವ, ನಾನು, ನನ್ನ ತಮ್ಮ ಇವಾಗ ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಹೋಗಿ ತುಂಬ ದಿನ ಆಗಿತ್ತು, ಸೊ ಹೋಗಿ ಬರೋಣ ಅಂತ ಎಲ್ಲಿ ಮೂರು ಜನನೂ ಹೋಗ್ತಾ ಇದ್ದೀವಿ. ಬಾಣಾವರದಲ್ಲಿ ಸಖತ್ತು ಬಿಸಿಲು. ಮನೋಜ.
ತಲೆನೋತೈತಲ್ಲ ನಂಗೆ.
ಹಣ್ಣು ಕೈ ತಾಣಕ್ಕೆ ಅಂತ ನಿಲ್ಸಿದೀವಿ ಇಲ್ಲಿ. ಬಾಳೆಹಣ್ಣು, ಹೂವು ಎಲ್ಲ. ಬಿಸಿಲು ನೋಡ್ರಿ ಇಲ್ಲಿ ಹೆಂಗಿದೆ. ನಮ್ಮ ಅವ್ವ ಇನ್ನೂ ಹಂಗೆಲೇ ನಿಂತಿದೆ.
ರೂಟ್ ಗೊತ್ತಾಗ್ತಿಲ್ಲ.
ಗೊತ್ತು. ಈಗ ನಿಂಗೆ ಗೊತ್ತಿಲ್ವಾ?
ಬಾಣಾವರದಿಂದ ಏನೇನು ಬೇಕು ಪೂಜೆಗೆ ಎಲ್ಲ ತಗೊಂಡು ನಾವು ಫೈನಲಿ ರೀಚ್ ಆದ್ವಿ ದೇವಸ್ಥಾನಕ್ಕೆ. ಇವತ್ತು ಶನಿವಾರ ಆಗಿರೋದ್ರಿಂದ ತುಂಬ ಜನ ಇದ್ದರು. ಇಲ್ಲಿ ಮಧ್ಯಾಹ್ನ ಪೂಜೆ ಆಗೋದು. ಸೊ ನಾವು ಬರೋ ಟೈಮಿಗೆ ಕರೆಕ್ಟಾಗಿ ಪೂಜೆ ಟೈಮ್ ಆಗಿತ್ತು. ಒಳಗಡೆ ಅವನು ಹೋಗಿದ್ದ, ನನ್ನ ತಮ್ಮ ಹೋಗಿದ್ದ, ನಾವು ಹೋಗಂಗಿಲ್ಲ. ಸೊ ಅವನು ಎಲ್ಲ ವೀಡಿಯೋ ಮಾಡ್ಕೊಂಡು ಬಂದ ಒಳಗಡೆ. ದೇವರಂತೂ ತುಂಬ ಚೆನ್ನಾಗಿ ಕಾಣ್ತಿತ್ತು. ನಮ್ಮ ಮನೆ ದೇವ್ರು ಬಂದು ರಂಗನಾಥ ಸ್ವಾಮಿ ಅಂತ. ಅಲ್ಲಿರೋ ಪೂಜಾರಂತೂ ತುಂಬ ಫ್ರೆಂಡ್ಲಿಯಾಗಿ ಮಾತಾಡ್ತಿದ್ರು ನಮ್ಮ ಜೊತೆ. ಅದು ಬೇರೆ ಇವಾಗ ಹೊಸ್ದಾಗಿ ತೇರು ಮಾಡ್ತಿದ್ದಾರಂತೆ, ತೇರಿರಲಿಲ್ಲ ಮೊದಲು. ಅದಕ್ಕೆ ಮನೆ ದೇವರಲ್ವ, ನೀವೇನಾದರೂ ಕೊಡ್ತೀರಾ ಅಂತ, ತೇರಿಗೆ ದುಡ್ಡು ಕೊಡ್ತೀರಾ ಅಂತ ಕೇಳ್ತಿದ್ರು. ಕೊಡೋದಾದರೆ ಅಲ್ಲಿ ಸ್ಲಿಪ್ ಬರ್ಸ್ಬೇಕಂತೆ, ಸ್ಲಿಪ್ ಬರ್ಸ್ಬಿಟ್ಟು ಆಮೇಲೆ ಕೊಡಿ ಅಂತ ಹೇಳಿದ್ರು.
ಅಯ್ಯ, ಒಳಿಕ್ ಹೋಗ್ಬಾರ್ದು ಅನ್ಸುತ್ತೆ, ಬರಲಿ. ನಮ್ದು ಇವಾಗ ತಕ್ಷಣ ಎಲ್ಲ ಮುಗ್ದು ಪ್ರದಕ್ಷಿಣೆ ಆಗ್ತಿದ್ವಿ. ಮನೋಜ್ ಅವ್ರು ನೋಡಿ ಹೆಂಗೆ ರೆಡಿಯಾಗಿ ಬಂದವ್ರೆ. ಮನೋಜ್ ಅವರೇ, ಏನು ಮಾಡ್ತಿದ್ದೀರಾ? ತೇರ್ತ ಇಸ್ಕ ಮನೋಜ. ಕೆಂಚಪ್ಪನ ದೇವಸ್ಥಾನ. ಯಾರು ಪೂಜಾರಿ ಇಲ್ಲ.
ಇಲ್ಲಿ ಕೆಂಚಪ್ಪನ ದೇವಸ್ಥಾನದಲ್ಲಿ ಪೂಜೆ ಮಾಡೋರು ಇರಲಿಲ್ಲ, ದೇವ್ರ ಜೊತೆನೋ ಹೋಗಿದ್ರಂತೆ ಬೇರೆಯವರಿಗೆ. ಸೊ ಹಾಗಾಗಿ ನಾವೇ ಹೊರ್ಗಡೆ ಪೂಜೆ ಮಾಡ್ಕೊಂಡು ಬಂದ್ವಿ. ಮೀಸಲೆಲ್ಲ ಕೊಡೋದಿತ್ತು, ಅದನ್ನು ಡೋರ್ ಒಳಗಡೆ ಹಾಕ್ಬಿಟ್ಟು ಬಂದ್ವಿ.
ಅಲ್ಲಿ ಕಟ್ಟು.
ಅಲ್ಲಿ ಕಟ್ಟು. ಏನಾಗಲ್ಲ, ಇಡವ.
ಇಡವ.
ಹಂಗೆ ಕವರಲ್ಲಿ ಇಡು. ಅಲ್ಲಿಗೆ ಇಡ್ಸಲ್ಲ, ಇಲ್ಲೇ ಇಡು.
ಕಟ್ಟು ಕಟ್ಟು.
ಎರಡು ದೇವಸ್ಥಾನದ್ದು ಪೂಜೆ ಎಲ್ಲ ಆಯಿತು. ಆಮೇಲೆ ಪ್ರಸಾದ ತಿನ್ನೋಣ ಅಂತ ನಾನು, ಅವ್ವ ಮತ್ತು ತಮ್ಮ ಕೂತಿದ್ವಿ. ನಮ್ಮ ಅವ್ವ ಆ ಕಡೆ ಹೋಗಿ ಕೂತಿದ್ರು, ಕರಿತಾ ಇದ್ದೀನಿ ಬಾ ಅಂತ.
ಇಲ್ಲಿಗ್ ಬಾ.
ಮತ್ತು ನಾಯಿ ನಿಂತ್ಕೊಂಡು ನಮ್ಮನ್ನೇ ನೋಡ್ತಾಯಿತ್ತು, ತಿಂತಿದ್ವಲ್ಲ, ಅದಕ್ಕೊಂದು ಸ್ವಲ್ಪ ಹಾಕ್ಬಿಟ್ಟು ನಾವು ಪ್ರಸಾದ ತಿನ್ಕೊಂಡು ಕೂತ್ಕೊಂಡಿದ್ದೀವಿ ನಾವು.
ಬಾ ಇಲ್ಲಿಗೆ, ಅಲ್ಲಿಗೆ.
ರೇಷಣ ಎಲ್ಲ ಕೊಟ್ಟಿದ್ರು, ಆವಾಗಲೇ ತಿನ್ನೋಕ್ಕಾಗಲಿಲ್ಲ ಆ ಪೂಜೆ ಟೈಮಲ್ಲಿ ಅಂತ. ಸೊ ಇವಾಗ ಕೂತ್ಕೊಂಡು ತಿಂತಾಯಿದ್ದೀವಿ ಮೂರು ಜನನು.
ಹೋಗಿ ಇನ್ನಷ್ಟು ಹಾಕ್ಸ್ಕೊಂತ ನಾನು ಬೇಡ ಸಾಕು.
ಎಲ್ಲ ಖಾಲಿ ಮಾಡ್ತಾನೆ.
ಪ್ರಸಾದನೂ ತಿಂದಾಯಿತು. ಯಂತ್ರ ಕಟ್ಟಿಸ್ಕೋಬೇಕಿತ್ತು, ಯಂತ್ರ ತರಕ್ಕೆ ಅಂತ ನನ್ನ ತಮ್ಮ ಹೋಗಿದ್ದ. ಅವನ್ನ ವೆಯ್ಟ್ ಮಾಡ್ಕೊಂಡು ಕೂತಿದ್ದೀವಿ. ಆಮೇಲೆ ನಾವು ಹೊರಟು.
ಇಲ್ಲ, ಊರಿಗೆ ಹೋಗ್ತಾ ಇದ್ದೀವಿ. ಪೂಜೆ ಮುಗಿಸ್ಕೊಂಡು ಇವಾಗ ಊರಿಗೆ
ಹೋಗ್ತಾ ಇದೀವಿ.
ಓಕೆ ಗೈಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದೆ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.